ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಆರನೇ ಪದ್ಯವಾದ ಮಗುವಿನ ಮೊರೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಪದ್ಯವನ್ನು ಕವಿ ಸಿದ್ದಯ್ಯ ಪುರಾಣಿಕರು ಬರೆದಿದ್ದಾರೆ ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಕವಿಯ ಹೆಸರು ಸಿದ್ದಯ್ಯ ಪುರಾಣಿಕ್ ಇವರ ಜನನ ಸಾಮಾನ್ಯ ಶಕವರ್ಷ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರ ಗ್ರಾಮದಲ್ಲಿ ಜನಿಸಿದರು ಇವರ ಪೋಷಕರು ತಂದೆ ಪಂಡಿತ ಕಲ್ಲಿನಾಥ ತಾಯಿ ದಾನಮ್ಮ ಪುರಾಣಿಕ್ ಇವರ ಕಾವ್ಯನಾಮ ಕಾವ್ಯಾನಂದ ಇವರು ಬರೆದಂತಹ ಕೃತಿಗಳು ಜಲಪಾತ ಕರುಣಾಶ್ರಾವಣ ಮಾನಸ ಸರೋವರ ಮೊದಲು ಮಾನವನಾಗೂ ವಚನೋದ್ಯಾನ ಮೊದಲಾದವು ಸಿದ್ದಯ್ಯ ಪುರಾಣಿಕರು ಗುಲ್ಬರ್ಗಾದಲ್ಲಿ ನಡೆದ ಐವತ್ತೆಂಟನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಆ ಮುಖ್ಯ ಪ್ರಶ್ನೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲ ಪ್ರಶ್ನೆ ಯಾವುದು ಉರಿಯಲಿಲ್ಲ ಆರಲಿಲ್ಲ ಉತ್ತರ ಬಾಳ ಹಣತೆ ಉರಿಯಲಿಲ್ಲ ಆರಲಿಲ್ಲ ಪ್ರಶ್ನೆ ಎರಡು ಯಾವುದು ಮುಳುಗಲಿಲ್ಲ ತೇಲಲಿಲ್ಲ ಉತ್ತರ ಜೀವನದ ನೌಕೆ ಮುಳುಗಲಿಲ್ಲ ತೇಲಲಿಲ್ಲ ಪ್ರಶ್ನೆ ಮೂರು ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು ಉತ್ತರ ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು ಪ್ರಶ್ನೆ ನಾಲ್ಕು ನಾವು ಏನೆಂದು ಹಾಡಿಕೊಳ್ಳಬೇಕು ಉತ್ತರ ನಮ್ಮ ಬದುಕಿಗೊಂದು ಅರ್ಥವನ್ನು ತೋರಿಸು ಎಂದು ನಾವು ಹಾಡಿಕೊಳ್ಳಬೇಕು ಪ್ರಶ್ನೆ ಐದು ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು ಉತ್ತರ ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಕಾವ್ಯಾನಂದ ಆ ಮುಖ್ಯ ಪ್ರಶ್ನೆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ಇಲ್ಲಿ ಎರಡು ಪದದ ಭಾಗಗಳನ್ನು ಕೊಟ್ಟಿದ್ದಾರೆ ಗಮನಿಸಿ ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭೋ ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಹೊರತೆ ಹೇ ವಿಭೋ ನಂತರ ಎರಡನೇ ಪದದ ಭಾಗ ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ ಬದುಕಿಗೊಂದು ಅರ್ಥ ತೋರು ಇದನ್ನೇ ಹಾಡಿಕೊಳ್ಳುವೆ ನಂತರ ಭಾಷಾಭ್ಯಾಸ ಆ ಮುಖ್ಯ ಪ್ರಶ್ನೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲ ಪ್ರಶ್ನೆ ಕ್ರಿಯಾಪದ ಎಂದರೇನು ಉದಾಹರಣೆಯೊಂದಿಗೆ ವಿವರಿಸಿ ಉತ್ತರ ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ ಉದಾಹರಣೆ ಜಾನಕಿಯು ಹೂವನ್ನು ಮಾರಿದಳು ಮಾರಿದಳು ಅನ್ನೋದು ಕ್ರಿಯಾಪದ ನಂತರ ಪ್ರಶ್ನೆ ಎರಡು ತಿನ್ನು ಓದು ಆಡು ಈ ಪದಗಳನ್ನು ಮಾದರಿಯಂತೆ ಬರೆ ಮಾದರಿ ಕೊಟ್ಟಿದ್ದಾರೆ ಗಮನಿಸಿ ಮಕ್ಕಳೇ ಕುಣಿ ಕುಣಿಯುತ್ತಾನೆ ಕುಣಿದನು ಅದೇ ರೀತಿ ತಿನ್ನು ತಿನ್ನುತ್ತಾನೆ ತಿಂದನು ಓದು ಓದುತ್ತಾನೆ ಓದಿದನು ಆಡು ಆಡುತ್ತಾನೆ ಆಡಿದನು ಹಾಗಾದರೆ ಮಕ್ಕಳೇ ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಧನ್ಯವಾದಗಳು ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ